ಶ್ರೀ ಗುರುಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ನಮೋ ವ್ರಾತಪತಯೇ ನಮೋ ಗಣಪತೇ ನಮಃ ಪ್ರಮದಪತೇ ನಮಸ್ತೆ ಲಂಬೋದರಾಯ ಏಕದಂತಾಯ ವಿಘ್ನನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮಃ. ಮಹಾಗಣಪತೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ರಕ್ತಗಂಧಾನುಲಿಪ್ತಾಂಗಂ ರಕ್ತಪುಷ್ಪೇ ಸುಪೂಜಿತಂ ಭಕ್ತಾನುಕಂಪಿನಂ ದೇವಂ ಜಗತ್ಕಾರಣಮಚ್ಯುತಂ ಆವಿರ್ಭೂತಂ ಜಗತ್ತಾದೋ ಜಗದೇವಲೋಕಾಂತರಂ ನಿಗಂ ಧ್ಯಾಯತಿ ನಿತ್ಯಂ ಸ ಯೋಗಿ ಯೋಗಿನಾಂ ವರಃ. ಮಹಾಗಣಪತೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಮಾತೆಲ್ಲ ಕೈ ಮುಗಿಯಿದೆ ಗಣಪತಿ ದೇವರನ್ನ ನಡೆಯುವಂತದ್ದು ಶ್ರದ್ಧೆಡು ಭಕ್ತಿಡು ಪ್ರಾರ್ಥನೆ. ಮನುಷ್ಯಗೆ ತನ್ನ ಜೀವನದ ಸಂಪತ್ತು ಪಣಪುಣಕತ್ರ ದಾದ ಉಂಟ ಒಂದು ಮಾತ ಪ್ರಾಪ್ತಿಯ ಅವರಿಗೆ ಒಂಜೊಂಜಿ ದೇವರನ್ನು ಒಂಜೊಂಜಿ ವಿದುಟ ಆರಾಧನೆ ಪಲ್ಪುಣಕತ್ರ ಸಂಪ್ರದಾಯ ನಮ್ಮ ಹಿಂದೂ ಧರ್ಮ. ರುದ್ರದೇವರಿಗಾನಗ ಅವಳು ನೈವೇದ್ಯ ಪ್ರಿಯ, ರುದ್ರದೇವರಿಗಾನಗ ಅಭಿಷೇಕ ಪ್ರಿಯೋ ರುದ್ರಃ. ಅದಕ್ಕೆ ನಮ್ಮ ಏತ ಅಭಿಷೇಕ ಮಲ್ಪೋಣ ಐರ್ದಾರ ರುದ್ರದೇವರ ಅನುಗ್ರಹ ನಂಗೆ ಪ್ರಾಪ್ತಿಯ. ನನ ಆ ದುರ್ಗೆಗಾನಗ ಸ್ತುತಿ ಮಲ್ತದೆ ಅಳಿನ ಅರ್ಚನೆ ಮಲ್ಕೊಂಡು ಹೇಳ್ದಾರ ಅಣ್ಣ ಅನುಗ್ರಹ ನಂಗೆ ಪ್ರಾಪ್ತಿಯ. ಗಣಪತಿ ದೇವರನ್ನ ಆರಾಧನೆ ಮಲ್ಪನಗ ಭಕ್ಷಣ ಪ್ರಿಯೋ ಗಣಪತಿ. ಅರೆಗೆ ಏತು ನಮ್ಮ ನೈವೇದ್ಯ ಗುರಪನ ಅವು ಏತು ಕೊರಿಯಂದಾಂಡಲ ಒಂಜಿ ಮಲ್ಲ ಪರ್ವತದ ಎದುರು ಒಂಜಿ ಕಿಂಜ ವಸ್ತು ಇತ್ತುಂಡ ಐಕಲ ಎಂಚ ನೆಕ್ಕಲ ಸಾಮ್ಯತೆಯನ್ನು ಹೊಂದಿಸವರಿಗೆ ಸಾಧ್ಯ. ಅಂಚ ನಮ್ಮ ಏತು ನೈವೇದ್ಯನ ಸಮರ್ಪಣೆ ಮಲ್ತಡಲ ದೇವರಿಗೆ ಅವು ಕಿಂಚಿತಾದಿತ್ತನ ನೇಸೆ ಅಂಡ ಪರ್ವತ ಓಕೆಂಡ ನಂಗೆ ಆ ನಂಗೆ ಭಾವನೆ ಅವು ಬೋಡು. ನಂಗೆ ಭಾವನ ದೇವೇರು ಒಳ್ಳೆರಂದು ನಂಗೆ ಒಳ್ಳೆರು ದೇವರೇ ಕೇಂಡ ನಮ್ಮ ಭಾವನೆಗೆ ಅನುಗುಣವಾದ ಒಳ್ಳೆಯದು ಖಂಡಿತವಾದ ಕೈ ಬಿಡ್ತದೆ. ಮಹಾಗಣಪತಿ ದೇವರನ್ನ ಚಾರಿತ್ರ್ಯ ನಂಗೆ ಇಡೀ ಭಕ್ತರು ಕೂಡ ನಮ್ಮ ಊರ್ದಾಗಲು ಮಾತ್ರ ಪರ ಊರ್ದಾಗಲು ಓಲೋಲು ಒಲ್ತೊಲ್ತಾಗಲು ಬತ್ತದು ಕಟಾಹ ಅಪೂಪ ಮಲ್ಪನೆಗೆ ಕಾರಣ ಒಂಜಿ ಸಮಯೋಡು ಆಪತ್ತು ಬತ್ತದು ನನಗೆ ದಾದ ಮಲ್ಪುಡು ಬಂದು ಗೊತ್ತಾಮಂದೆ ಪುಣಕತ್ರ ಪೊರ್ತುಡು ದೇವರಿಗೆ ಆನೆ ಕಟಾಹುಡು ಅಪೂಪನು ಅಪ್ಪನ ಸಮರ್ಪಣೆ ಮಲ್ಪ ಪಣಪಣಕತ್ರ ಭಕ್ತಿದ ಪ್ರಾರ್ಥನೆಗೆ ಒಳಿದಿನಕತ್ರ ದೇವರೇ ನಮ್ಮ ಗಣಪತಿ ದೇವರು. ಅಂಚಿತ್ರವರು ಮಹಾಗಣಪತಿ ದೇವರಿಗೆ ಪ್ರತಿ ವರ್ಷ ಮಲ್ತಿನಕತ್ರ ಸೇವೆನು ಭಕ್ತ ಜನಗಳು ಗ್ರಾಮದಾಗಲು ಅರಸುಳು ಅಂಜಲಿ ಅರ್ಚಕ ವರ್ಗ ಪರಿಚಾರ ವರ್ಗ ಮಾತೆರೊಟ್ಟು ಸೇರಿದ ದೇವರನ್ನು ನಡೆಟೊಂದು ಪ್ರಾರ್ಥನೆ ಮಲ್ತೋಡು. ತೆರೆದು ತೆರಿಯಂದ ಮಲ್ತಿನ ಕತ್ತನ ಅಪರಾಧಗಳು ಇತ್ತಂಡ ದೇವರಿಗೆ ಕ್ಷಮಿಪೋಡು. ಎಂಚಾತನ ಪಣಪಣ ಕತ್ತನ ನಂಗೆ ಗೊತ್ತಿದ್ದಿ ಅವು ಕೂಡಲ ಅಕ್ಷಯ ಅವರು ಮಲ್ತಿನಾಗಲಿಗೆ ಮಲ್ಪಾನಾಗಲಿಗೆ ಮಾತರೆಗಳ ಕ್ಷೇಮನ ಅನುಗ್ರಹ ಮಲ್ಪೋಡು. ಬರಿಪಿ ವರ್ಷ ಈ ಸೇವೆ ದೇವರ ನೂತನ ಗರ್ಭಗುಡಿಟ್ಟುಕೊಳ್ಳುವುದು ನಮ್ಮ ಕೈಟ ಮಲ್ಪುಣಕತ್ತನ ತೂಪಣಕತ್ತನ ಯೋಗನ ಕೊರಡೆ ನೆತ್ತ ಅತಿಶಯವಾದ ವೈಭೋಗದ ಸೇವೆ ಈ ಗಣಪತಿ ದೇವರನ್ನ ಸನ್ನಿಧಾನ ನಡಪಡು ಬಂದು ಹತ್ತು ಜನ ಸೇರಿದು ಹಿರಿಯರ ದಿಂಚ ಆರಾಧನೆ ಮಾಡ್ಕೊಂಡು ಕತ್ತನ ಗಣಪತಿ ದೇವರನ್ನ ಸನ್ನಿಧಾನ ಪ್ರಾರ್ಥನೆ ಮಾಡ್ಕೊಂಡು. ಅಗಜಾನನ ಪದ್ಮಾರಕಂ ಗಜಾನನ ಮಹಾರ್ನಿಶಂ ಅನೇಕದಂತ ಭಕ್ತಾನಾಂ ಏಕದಂತಮುಪಾಸ್ಮಯೇ. ಮಹಾಗಣಪತಿ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
ಕಟ್ಟದಪ್ಪ ನಮ್ಮ ದೇವಸ್ಥಾನದಲ್ಲಿ ಸುಮಾರು ವರ್ಷದಿಂದ ನಡೀತಾ ಉಂಟು. ಅದು ಮೊದಲು ಬೇಂಗ್ರೆ ಕರೆಯವರೆಲ್ಲ ಸೇರಿ ಕಟ್ಟ ಹಾಕುವಾಗ ನೀರು ನಿಲ್ಲಬೇಕು ಅಂತ, ಕೃಷಿಗೋಸ್ಕರ ನೀರು ನಿಲ್ಲಬೇಕು ಅಂತೇಳಿ ಅಭಿಪ್ರಾಯ ಮಾಡಿಕೊಂಡು ಮಹಾಗಣಪತಿಗೆ ಅಪ್ಪ ಮಾಡಿ ಸೇವೆ ಮಾಡ್ತೇವೆ ಅಂತ ಹೇಳಿದ ಕಾರಣ ಅದನ್ನು ಮಾಡ್ತಾಯಿದ್ದರು. ಪ್ರಕೃತ ಜನರ ಭಕ್ತಾದಿಗಳು ಜಾಸ್ತಿ ಆದ ಕಾರಣ ಸಾರ್ವಜನಿಕವನ್ನು ನಾವು ಉಪಯೋಗ ಮಾಡಿಕೊಂಡು ದೇವಸ್ಥಾನದಲ್ಲಿ ನಡೀತಾ ಉಂಟು. ಈಗ ನನ್ನ ತಿಳುವಳಿಕೆ ಪ್ರಕಾರ ಸಾಮಾನ್ಯ ಒಂದು ಅರವತ್ತು ಎಪ್ಪತ್ತು ವರ್ಷದಿಂದ ನಡೀತಾ ಇದೆ. ಮೊದಲು ಒಂದು ಇಪ್ಪತ್ತು ಮುಡಿ, ಹದಿನೈದು ಮುಡಿ ಹೀಗೆ ನಡೀತಿತ್ತು. ಈಗ ನೂರು ಮುಡಿವರೆಗೆ ಹೋಗಿದೆ. ಈಗ ನಮಗೆ ಅದನ್ನು ಒಂದೇ ದಿವಸದಲ್ಲಿ ಮಾಡಲಿಕ್ಕೆ ಕಷ್ಟವಾದ ಕಾರಣ ಆಲ್ಟರ್ನೇಟಿವ್ ಡೇ, ಅಂದರೆ ದೇವರ ಸಮರ್ಪಣೆ ಕ್ರಮ ಪ್ರಕಾರವೇ ಆಗ್ತದೆ, ಆಲ್ಟರ್ನೇಟಿವ್ ಮಾಡ್ತಾ ಇದ್ದೇವೆ. ಅದು ಈಗ ಒಳ್ಳೆ ರೀತಿ ನಡೀತಾ ಉಂಟು. ಭಕ್ತಾದಿಗಳು ತುಂಬ ಜನ ಬರ್ತಾ ಇದ್ದಾರೆ. ಅದು ಭಾಳ ಸಂತೋಷ. ದೇವಸ್ಥಾನ ಇಂಪ್ರೂವ್ಮೆಂಟ್ಸ್ ಮಾಡಲಿಕ್ಕೆ ಭಾಳ ಅನುಕೂಲವಾಗ್ತದೆ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಅದನ್ನು ದೇವರು ಅನುಗ್ರಹ ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.